ಮುಸಲ್ಮಾನ್ ಸಮಾಜಕ್ಕೆ ಹೇಗೆ ನಮ್ಮ ಹಿಂದೂಗಳಿಗೆ ದಸರಾ, ದೀಪಾವಳಿ ಶುಭ ಹಬ್ಬವಾಗಿರ್ತದೆ, ಅದೇ ರೀತಿ ಬಕ್ರೀದು, ರಂಜಾನು ಮುಸಲ್ಮಾನ್ ಸಮಾಜದವರು ಕೂಡ ಒಂದು ಪವಿತ್ರವಾದಂಥ ಹಬ್ಬವಾಗಿರ್ತದೆ. ಹೀಗಾಗಿ ನಾಡಿದ್ದು ಬರ್ತಕ್ಕಂಥ ಏನು ರಂಜಾನ್ ಹಬ್ಬ ಇದೆ, ಅದಕ್ಕೆ ನಾನು ಎಲ್ಲ ಅಲ್ಪಸಂಖ್ಯಾತ ಎಲ್ಲ ಮುಖಂಡರಿಗೆ, ಅವರೆಲ್ಲ ಜನತೆಗೆ ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ ಮತ್ತು ರಂಜಾನ್ ಹಬ್ಬದ ಶುಭಾಶಯ ಕೋರ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಹಿಂದೂಗಳಿಗೆ ಕೂಡ ಪವಿತ್ರವಾದಂಥ ಯುಗಾದಿ ಹತ್ತೊಂಬತ್ತು ನೂರ ಎರಡು ಸಾವಿರದ ವರ್ಷ ಜನವರಿ ಹೊಸ ವರ್ಷ ಆದರೂ ಕೂಡ ನಮ್ಮ ರೈತ, ನಮ್ಮ ಭಾಗದ ಹಿರಿಯರು ನಮ್ಮ ಹೊಸ ವರ್ಷ ಯಾವಾಗಪ್ಪ ಅಂದರೆ ಉಗಾದಿಲಿಂದ ಪ್ರಾರಂಭ ಆಗ್ತಕ್ಕಂಥ ಒಂದು ಸಂಪ್ರದಾಯ ಹಿಂದಿನಿಂದ ಏನು ಬಂದಿದೆ, ಆ ಹಿನ್ನೆಲೆಯಲ್ಲಿ ನಾಳೆ ಬರ್ತಕ್ಕಂಥ ಮೂವತ್ತೊಂದನೇ ತಾರೀಕು ಕೂಡ ಪವಿತ್ರವಾದಂಥ ಯುಗಾದಿ ಮುಂದಿನ ಒಂದು ಹೊಸ ವರ್ಷದಲ್ಲಿ ನಾವು ಕಾಲಿಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮೆಲ್ಲರ ಬಾಳಲ್ಲಿ ನೆಮ್ಮದಿ ಸಿಗಲಿ, ನೊಂದಂಥ ರೈತರಿಗೆ ಆ ಪರಮಾತ್ಮ ಒಳ್ಳೆಯ ಮಳೆ ಬೆಳೆ ಕೊಟ್ಟು ಕಾಪಾಡಲಿ. ಈ ಯುಗಾದಿ ಹಬ್ಬ ನಮ್ಮೆಲ್ಲರ ಮುಂದಿನ ಜೀವನದಲ್ಲಿ ಭಾಳ ವೈಶಿಷ್ಟ್ಯವಾದಂಥ ಸಂತೋಷಕವಾದಂಥ ಹಬ್ಬವಾಗಿ ನಮ್ಮೆಲ್ಲರಿಗೆ ಅದೊಂದು ಅನುಕೂಲ ಆಗಲಿ ಅಂತ ಒಂದು ಹಬ್ಬ ನಿಮಿತ್ತವಾಗಿ ಶುಭಾಶಯಗಳನ್ನು ಕೂಡ ಕೋರ್ತಾ ಇದ್ದೀನಿ. ನಮಸ್ಕಾರ.